G K V K ಅಂದ ತಕ್ಷಣ ನೆನಪಾಗೋದು ಕೃಷಿ ಮೇಳ. ಅದ್ರ ಹೊರತಾಗಿ ಕೃಷಿ ಮೇಳ ಅಂದ್ರೆ ಜಿ ಕೆ ವಿ ಕೆಲಿ ಏನ್ ನಡೀತಿದೆ, ಕೃಷಿ ಅಂದ್ರೂ ಜಿ ಕೆ ವಿ ಕೆ ಬರೀ ಕೃಷಿ ಮೇಳಕ್ಕೆ ಮಾತ್ರ ಸೀಮಿತನಾ, ಅದು ಎಜುಕೇಶನ್ ವೈಸ್ ಮಾತ್ರ ಸೀಮಿತನಾ ಅಂತ ಹಲವು ಜನಕ್ಕೆ, ಅದರಲ್ಲೂ ಸಾರ್ವಜನಿಕರಿಗೆ ತುಂಬಾ ಡೌಟ್ಸ್ ಅಂತಿತ್ತು, ಗೊಂದಲ ಸಹ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಜಿ ಕೆ ವಿ ಕೆ ಒಂದು ಹೊಸ ಸಂತೆಯನ್ನ, ಅಂದ್ರೆ ಕೃಷಿ ಮೇಳಕ್ಕೆ ಸಂಬಂಧಪಟ್ಟಂತಹ ನಮ್ಮ ಜಿ ಕೆ ವಿ ಕೆಯಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಸಿಗುವಂತಹ ಒಂದು ಆ ಕೃಷಿ ಸಂತೆಯನ್ನ ಮಾರ್ಪಾಡು ಮಾಡಲಾಗಿದೆ. ಇದನ್ನ ಪ್ರತಿ ತಿಂಗಳ ಕೊನೆಯ ಶನಿವಾರದಂದು ಏರ್ಪಾಡು ಮಾಡಲಾಗ್ತದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಲ್ಲಿ ಆ ಈ ಕೃಷಿ ಸಂತೆ ಇರುತ್ತೆ, ಅದಕ್ಕೆ ಆ ಸಂಬಂಧಪಟ್ಟಂತಹ ವಿಷಯಗಳನ್ನ ಕುಲಪತಿಗಳಾದ ಸುರೇಶ್ ಅವರೇ ಇದನ್ನ ತಿಳಿಸ್ತಾ ಹೋಗ್ತಾರೆ. ಅದಕ್ಕೆ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಜಿ ಕೆ ವಿ ಕೆ ಅಂದ ತಕ್ಷಣ ನೆನಪಾಗೋದು ಕೃಷಿ ಮೇಳ. ಈಗ ಇದಕ್ಕೆ ಒಂದು ಹೊರತಾಗಿ ಒಂದು ಸಂತೆಯನ್ನ ಪ್ರಾರಂಭ ಮಾಡ್ತಿದ್ದೀರಾ, ಈ ಸಂತೆಯಲ್ಲಿ ಏನೇನಿರುತ್ತೆ?
ಮೇಡಮ್, ಕೃಷಿ ವಿಶ್ವವಿದ್ಯಾನಿಲಯ ಜಿ ಕೆ ವಿ ಕೆನವರು ಪ್ರತಿ ವರ್ಷ ಕೃಷಿ ಮೇಳವನ್ನು ನವೆಂಬರ್ ತಿಂಗಳಲ್ಲಿ ಆಯೋಜಿಸ್ತಾ ಇದ್ದಾರೆ. ಅದರಲ್ಲಿ ಬೃಹತ್ ಪ್ರಮಾಣದ ಸಾರ್ವಜನಿಕರು ಸುಮಾರು ಎಂಟುನೂರು ಮಳಿಗೆಗಳನ್ನು ಇಟ್ಕೊಂಡು ಮಾಡುವಂಥ ಕಾರ್ಯಕ್ರಮ. ಅದರಲ್ಲಿ ಬರೀ ಕೃಷಿ ವಿಶ್ವವಿದ್ಯಾನಿಲಯ ಮಾತ್ರ ಅಲ್ಲ, ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಂಥ ಇಲಾಖೆಗಳು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಖಾಸಗಿ ಸಂಸ್ಥೆಗಳು ಇವರೆಲ್ಲ ಭಾಗವಹಿಸಿ ಬಹಳ ಬೃಹದಾಕಾರವಾಗಿ ನಡೆಸುವಂಥ ಕಾರ್ಯಕ್ರಮ. ಆದರೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಈಗಾಗಲೇ ಹಲವಾರು ತಂತ್ರಜ್ಞಾನಗಳನ್ನು ನಾವು ಅಭಿವೃದ್ಧಿಪಡಿಸಿದ್ದೀವಿ. ತಂತ್ರಜ್ಞಾನಗಳ ಜೊತೆಗೆ ಹಲವಾರು ಪದಾರ್ಥಗಳನ್ನು ಮತ್ತು ಹಲವಾರು ಪ್ರಾಡ್ಯೂಸ್ಗಳನ್ನು ನಾವು ಕಂಡುಹಿಡಿದಿದ್ದೀವಿ. ಅದೆಲ್ಲ ನಮ್ಮಲ್ಲಿ ಮಾಡಿದ್ದಂಥದ್ದನ್ನು ಕೃಷಿ ಮೇಳದಲ್ಲಿ ಆ ಬೃಹತ್ ಸಂಖ್ಯೆಯಲ್ಲಿ ಬರೀ ಜಿ ಕೆ ವಿ ಕೆನವರ ಕಾರ್ಯಚಟುವಟಿಕೆಗಳನ್ನು ವಿವರಣೆ ಕೊಡೋದು ಕಷ್ಟ. ಹಾಗೂ ನಮ್ಮಲ್ಲಿ ಈ ಪದಾರ್ಥಗಳನ್ನು ಏನು ಮಾಡ್ತಾ ಇದ್ದೀವಿ, ಹೊಸ ಹೊಸ ನಾವು ಬೆಳೆಗಳನ್ನು ಏನು ಬೆಳೀತಾ ಇದ್ದೀವಿ, ಅದನ್ನು ಪರಿಚಯಿಸಬೇಕು. ಸಾರ್ವಜನಿಕರಿಗೆ ನಾವು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಕಾರ್ಯಚಟುವಟಿಕೆಗಳನ್ನು ಮನದಟ್ಟು ಮಾಡಿಕೊಡ್ಬೇಕು. ಅದರಿಂದ ಸಮಾಜಕ್ಕೆ ಆಗ್ತಾ ಇರುವಂಥ ಪರಿಣಾಮ ಮತ್ತು ಸಹಾಯದ ಬಗ್ಗೆ ನಾನು ಅವ್ರಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಕಳೆದ ತಿಂಗಳು ನಾಲ್ಕನೇ ಶನಿವಾರ ನಾವೇನು ಮಾಡಿದ್ವಿ, ಒಂದು ಕೃಷಿ ವಿಶ್ವವಿದ್ಯಾನಿಲಯ ಪದಾರ್ಥಗಳ ಮಾರಾಟ ಸಂತೆ ಅಂತ ಒಂದು ವಿನೂತನವಾದಂಥ ಕಾರ್ಯಕ್ರಮ. ಅದನ್ನು ಆನೆಸ್ಟಾಗಿ ಹೇಳಬೇಕು ಅಂದರೆ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ದು. ಯಾವ ರೀತಿಯಾದಂಥ ರೆಸ್ಪಾನ್ಸ್ ಜನಗಳಿಂದ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಪ್ರಾಯೋಗಿಕವಾಗಿ ಅದನ್ನು ರಸ್ತೆ ಮೇಲೆ ಮಾಡಿದ್ದು. ಯಾವುದೇ ಹೊಸ ನಾನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದಲ್ಲ, ಮೇಲೆ ಏನೂ ಮಾಡಿಲ್ಲ.
ಮೇಳ ಏನು ಕ್ರಿಯೇಟ್ ಮಾಡಿ
ಬರೀ ರಸ್ತೆ ಮೇಲೆ ಇಟ್ಟುಕೊಂಡು ಮಾರಾಟ ಮಾಡಲಿಕ್ಕೆ ನಮ್ಮ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ಹಾಗೂ ನಮ್ಮ ಬೋಧಕರ ಸಹಾಯದಿಂದ, ಬೋಧಕೇತರ ಸಹಾಯದಿಂದ ಈ ಕಾರ್ಯಕ್ರಮ ಮಾಡೋಣ ಅಂತೇಳಿ ಮೊದಲನೇ ಬಾರಿಗೆ ಸುಮಾರು ಒಂದು ಇಪ್ಪತ್ತೆಂಟು ಜಾಗದಲ್ಲಿ ಒಂದೇ ಜ ರೋಡ್ನಲ್ಲಿ ಇಪ್ಪತ್ತೆಂಟು ಮಳಿಗೆಗಳನ್ನು ಹಾಕ್ಕೊಂಡು ನಾವು ಮಾರಾಟ ಮಾಡುವಂಥ ಕಾರ್ಯವನ್ನು ಮಾಡಿದ್ವಿ. ನಾವು ಪ್ರಾರಂಭ ಮಾಡಿದಾಗ ಅಂದ್ಕೊಂಡಿದ್ದು ಒಂದು ಎರಡು ಮೂರು ಸಾವಿರ ಜನ ನಮ್ಮ ಈ ಮಳಿಗೆಯನ್ನು ಭೇಟಿ ನೀಡ್ಬೋದು ಅಂತ. ಆದರೆ ಭಾಳ ಆಶ್ಚರ್ಯಕರ ಅಂದರೆ ಒಂದು ಅಭೂತಪೂರ್ವವಾದಂಥ ಒಂದು ರೆಸ್ಪಾನ್ಸ್ ಸಾರ್ವಜನಿಕರಿಂದ ವ್ಯಕ್ತ ಆಗಿ ಹದಿನೈದು ಸಾವಿರ ಜನ ಆ ಮೇಳವನ್ನು ಭೇಟಿ ನೀಡಿದ್ರು. ಅದರಲ್ಲಿ ಸುಮಾರು ನಮಗೆ ಹತ್ತು ಲಕ್ಷ ರೂಪಾಯಿಗಳ ವಹಿವಾಟು ಬೆಳಿಗ್ಗೆ ಆರೂವರೆಗೆ ಪ್ರಾರಂಭ ಆಗಿದ್ದು.
ಹ್ಮ್
ಯಾಕೆಂದರೆ ಇಲ್ಲಿ ನಮ್ಮ ಜಿ ಕೆ ವಿ ಕೆನಲ್ಲಿ ಬೆಳಿಗ್ಗೆ ಆರೂವರೆಯಿಂದನೇ ಆ್ಯಕ್ಟಿವಿಟೀಸ್ ಇರೋದ್ರಿಂದ ಬೆಳಿಗ್ಗೆ ಆರೂವರೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ಒಳಗೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ವಹಿವಾಟಾಗಿದೆ. ಆಮೇಲೆ ಪ್ರತಿಯೊಬ್ಬರ ತಂದಂಥ ಪದಾರ್ಥಗಳು ಮಧ್ಯಾಹ್ನ ಹನ್ನೆರಡೂವರೆಗೆ ಅದು ಖಾಲಿ ಆಗೋಗುವಂಥ ಮಟ್ಟಕ್ಕೆ ಅದು ಜನಗಳಿಂದ ನನಗೆ ಉತ್ತಮ ಪ್ರತಿಕ್ರಿಯೆ ಕಂಡು ಬಂದಿತ್ತು.
ಹ್ಮ್
ಅದನ್ನು ನೋಡಿ ಹಲವಾರು ಸಾರ್ವಜನಿಕರು ಮತ್ತು ಮಾಧ್ಯಮದವರು ಸಹ ಇದನ್ನು ಯಾಕೆ ಪ್ರತಿ ತಿಂಗಳು ನೀವು ನಡೆಸಿ ಅನುಕೂಲ ಮಾಡಿಕೊಡ್ಬಾರ್ದು ಅಂತ. ಇಲ್ಲಿ ನಮ್ಮಲ್ಲಿ ಗುಣಮಟ್ಟದ ಪದಾರ್ಥ ಸಿಗುತ್ತೆ.
ಹ್ಮ್
ಎರಡನೇದು ನಮಗೆ ಅದು ಆ ಪ್ರೈಸಿಂಗ್, ಅದರ ಬೆಲೆನೂ ನಿಗದಿ ಕಡಿಮೆ ಇರುತ್ತೆ, ನಿಗದಿತ ದರದಲ್ಲಿ ಸಿಗುತ್ತೆ.
ಹ್ಮ್ ಕಮ್ಮಿ. ಹ್ಮ್
ಆಮೇಲೆ ಬೇರೆ ಬೇರೆ ಪದಾರ್ಥಗಳು ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ತಿಂಗಳ ಮತ್ತೆ ಪ್ರತಿ ತಿಂಗಳು ಕೊನೆ ಶನಿವಾರ ಅಂದರೆ ನಾಲ್ಕನೇ ಶನಿವಾರ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಮತ್ತೆ ಇದು ಸಂತೆ ಥರನೇ ಯಾವುದೇ ರೀತಿಯಾದಂಥ ಆರ್ಗನೈಸ್ಡ್ ಮಾರ್ಕೆಟ್ ಅಲ್ಲ.
ಹ್ಮ್ ಹ್ಮ್
ಯಾರ್ಯಾರು ಬರ್ತಾರೆ ಆ ರೋಡ್ನಲ್ಲಿ ನಮ್ಮ ವಿಜ್ಞಾನಿಗಳು ಇವರು ಅದನ್ನ ಇಟ್ಕೊಂಡು ಮಾರಾಟ ಮಾಡುವಂಥ ಕಾರ್ಯಕ್ರಮ.
ಅಂದ್ರೆ ಈ ಕೃಷಿ ಸಂತೆ ಏನಿರುತ್ತೆ, ಈ ಕೃಷಿ ವಿದ್ಯಾಲಯದಲ್ಲಿ ಮಾಡುವಂತಹ ಕೃಷಿಕರೇ ಆಗಿರ್ತಾರ ಅಥವಾ ಹೊರಗಡೆಯಿಂದ ಬರುವಂತಹ ಕೃಷಿಕರಿಗೂ ಅನ್ನೋ ಅಲೋ ಇರುತ್ತಾ ಅಂತ ಹೇಳಿ?
ಈಗ ಕಳೆದ ಬಾರಿ ನಾವು ಪ್ರಾಯೋಗಿಕವಾಗಿ ಮಾಡಿದ್ದು ಬರೀ ಕೃಷಿ ವಿಶ್ವವಿದ್ಯಾನಿಲಯ ತಯಾರು ಮಾಡಿದಂಥ ಪದಾರ್ಥಗಳು, ಅದ್ರ ಜೊತೆಗೆ ನಮ್ಮ ತಂತ್ರಜ್ಞಾನಗಳನ್ನು ಪರಿಚಯಿಸಬೇಕು ಅಂತ ತಂತ್ರಜ್ಞಾನಗಳ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ವಿ.
ಹ್ಮ್ ಹ್ಮ್
ಈ ಸಲ ಏನು ಮಾಡ್ತಾ ಇದ್ದೀವಿ, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ತಮ್ಮ ಹಲವಾರು ಅಂಗಸಂಸ್ಥೆಗಳಿದೆ.
ಹ್ಮ್
ಜಿಲ್ಲಾ ಮಟ್ಟದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳಿದೆ, ಬೇರೆ ಬೇರೆ ಕಡೆ ನಮ್ಮ ಕೃಷಿ ಸಂಶೋಧನಾ ಕೇಂದ್ರಗಳಿದೆ. ಇದರಲ್ಲಿ ನಾವು ರೈತರನ್ನ, ರೈತ ಮಹಿಳೆಯರನ್ನ ತರಬೇತಿ ಕೊಟ್ಟು ಕಾರ್ಯಕ್ರಮಗಳನ್ನು ಮಾಡಿಸ್ತಾ ಇರ್ತೀವಿ.
ಹ್ಮ್
ಅವರಲ್ಲಿ ಕೆಲವರು ಈ ಹೊಸ ಹೊಸ ಪದಾರ್ಥಗಳನ್ನು ತಯಾರು ಮಾಡ್ತಾ ಇರ್ತಾರೆ. ಈ ತಿಂಗಳಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ತಯಾರು ಮಾಡಿರುವಂಥ ಉದ್ದಿಮೆದಾರರನ್ನು ಸಹ ಈ ಮೇಳದಲ್ಲಿ ನಾನು, ಈ ಸಂತೆನಲ್ಲಿ ನಾನು ಅವರನ್ನ ಬಳಸ್ಕೊಳ್ತಾ ಇದ್ದೀನಿ. ಅವ್ರಿಗೂ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ಅವ್ರು ಆ ವೇದಿಕೆಯನ್ನು ಬಳಸ್ಕೊಂಡು ಅಲ್ಲಿ ಬಂದು ವ್ಯಾಪಾರವನ್ನು ಮಾಡಿ ಅಲ್ಲಿ ಅವರಿಗೆ ಸಾರ್ವಜನಿಕರಿಗೆ ತಾವು ಮಾಡ್ತಾ ಇರುವಂಥ ಕೆಲಸಗಳು ಅಲ್ಲಿ ಭೇಟಿ ಆಗ್ಬೋದು. ಸಾರ್ವಜನಿಕರು ಯಾರಾದರೂ ಅವ್ರಿಗೆ ಆರ್ಡರ್ಸ್ ಕೊಡ್ಬೋದು, ಪ್ರತಿ ತಿಂಗಳು ನನಗೆ ಇದನ್ನು ಮಾಡಿಕೊಡಿ ಅಂತ ಕೇಳ್ಬೋದು.
ಹ್ಮ್
ಇಷ್ಟ ಆಗಿದ್ರೆ ಅವರ ವ್ಯಾಪಾರವನ್ನು ವೃದ್ಧಿ ಮಾಡ್ಕೊಳಕ್ಕಂದ್ರೆ ಆರ್ಥಿಕವಾಗಿ ನಮ್ಮಿಂದ ತರಬೇತಿ ಪಡೆದು ಉದ್ದಿಮೆದಾರರಾಗಿರುವಂಥ ಸ್ವಯಂ ಸೇವಾ ಸಂಘಗಳಿಂದ ಬಂದಿರುವಂಥ ಮಹಿಳೆಯರಾಗ್ಬೋದು, ಮಹಿಳಾ ಉದ್ದಿಮೆದಾರರಾಗ್ಬೋದು, ಅಥವಾ ರೈತ ಉತ್ಪಾದಕ ಸಂಸ್ಥೆಗಳಾಗಿರ್ಬೋದು, ಈ ಸದಸ್ಯರಿಗೂ ಸಹ ಈ ಬಾರಿ ಈ ಮೇಳದಲ್ಲಿ ಒಂದು ಅವಕಾಶವನ್ನು ಕಲ್ತು ಈ ಸಂತೆನಲ್ಲಿ ಈ ಅವಕಾಶವನ್ನು ಬಳಸಬೇಕು ಅನ್ನುವಂಥ, ಅವರು ಕೊಡಬೇಕು ಅನ್ನೋ ಕಾರಣದಿಂದ ಈ ತಿಂಗಳ ಇಪ್ಪ ಇಪ್ಪತ್ತೇಳನೇ ತಾರೀಕು ನಾಲ್ಕನೇ ಶನಿವಾರದಲ್ಲಿ ನಮ್ಮ ವಿಶ್ವವಿದ್ಯಾನಿಲಯದ ಪ ಪದಾರ್ಥಗಳು ಮತ್ತು ನಮ್ಮಿಂದ ತರಬೇತಿ ಪಡೆದು ಉದ್ದಿಮೆದಾರರಾಗಿ ರೂಪಾಂತರ ಆಗಿರುವಂಥ ರೈತ ಮಹಿಳೆಯರು, ರೈತ ಉತ್ಪಾದಕ ಸಂಸ್ಥೆಗಳು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳಿಗೆ ಅವಕಾಶವನ್ನು ಈ ಸಲ ಮಾಡಿಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ಪ್ರಾಯೋಗಿಕವಾಗಿ ಇದನ್ನ ಸ್ವಲ್ಪ ಮಟ್ಟಿಗೆ ವಿಸ್ತರಿಸ ವಿಸ್ತರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನು ಮತ್ತೆ ಇದು ಪ್ರತಿ ತಿಂಗಳು ಇದಕ್ಕೆ ಬದಲಾವಣೆ ಆಗುವಂಥ ಹಂತದಲ್ಲಿರುತ್ತೆ. ಅದನ್ನ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ.
ಇವಾಗ ಕೃಷಿ ಮೇಳ ಇವಾಗ ಒಂದು ಪಾರ್ಟ್, ಯಾಕಂದ್ರೆ ಎಷ್ಟೊಂದ್ ಜನ ಎಜ್- ಕೃಷಿ ಬಗ್ಗೆ ಎಜುಕೇಟ್ ಕೂಡ ಆಗ್ತಿದ್ರು. ಈ ಒಂದು ಕೃಷಿ ಸಂತೆಯಲ್ಲಿ ಏನಾದ್ರು ಎಜುಕೇಟ್ ಆಗೋಕೆ ಏನಾದ್ರು ಅವಕಾಶ ಇದೆಯಾ ಅಥವಾ ಎಕ್ಸ್ಪ್ಲೈನ್ ಮಾಡುವಂತಹ ಯಾರಾದ್ರೂ ಇರ್ತಾರಾ ಅಂತ ಹೇಳಿ?
ಖಂಡಿತವಾಗಿ ಈ ಮಾರಾಟ ಮಳಿಗೆಗಳಲ್ಲಿ ನಮ್ಮ ವಿಜ್ಞಾನಿಗಳೇ, ಬೋಧಕರುಗಳೇ ಇರ್ತಾರೆ.
ಈಗ ನನಗೆ ಒಂದು ಮೆಡಿಸಿನಲ್ ಅಂಡ್ ಆರೋಮ್ಯಾಟಿಕ್ ಪ್ಲಾಂಟ್ಸ್ ಇರುವಂಥ ಜಾಗಕ್ಕೆ ನೀವು ಕೊಂಡ್ಕೊಳ್ಳೋಕೆ ಹೋದಾಗ ಅವ್ರನ್ನ ಕೇಳ್ತಾರೆ ಜನ, ಯಾರು ಸುಮ್ಮನೆ ತಗೊಳ್ಳಲ್ಲ. ಈ ಒಂದು ಇದನ್ನು ತಗೊಂಡೋದ್ರೆ ಇದು ಏನಕ್ಕೆ ಉಪಯೋಗ ಆಗುತ್ತೆ, ಯಾವ ರೀತಿ ಇದರಲ್ಲಿ ಔಷಧೀಯ ಗುಣ ಇದೆ, ಅಥವಾ ಇದರಲ್ಲಿ ಯಾವ ರೀತಿಯಾದಂಥ ಒಂದು ಸುಗಂಧ ದ್ರವ್ಯವನ್ನು ನಾವು ತಯಾರು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಈಗ ಯಾವುದೋ ಒಂದು ಹಲಸಿನಣ್ಣು ಮಾರ್ತಾ ಇರ್ತೀವಿ, ನಮ್ಮಲ್ಲಿ ಬೆಳೆದಿದ್ದು ಹಲಸಿನಣ್ಣು ಅಂದರೆ ಇದು ತೊಳೆ ಬೇರೆ ರೀತಿ ಇದೆ, ಇದು ಯಾವ ತಳಿ, ಯಾವ ಜಾಗದಲ್ಲಿ ಬೆಳಿಬೋದು, ಇದನ್ನು ಉತ್ತಮವಾಗಿರ್ಬೋದು ಅನ್ನೋದ್ರನ್ನ ಪ್ರಶ್ನೆ ಕೇಳ್ತಾರೆ. ಈಗ ಕಳೆದ ಬಾರಿ ನಾವು ರೇಷ್ಮೆ ಕಕೂನಿಂದ ಮಾಡುವಂಥ ಹಾರಗಳು, ಬೊಕ್ಕೆಗಳನ್ನ ಇಟ್ಟು ಜನಕ್ಕೆ ಅದು ಕಕೂನಿಂದ ಮಾಡ್ತೀವಿ ಅಂದ್ರೆ ಆಶ್ಚರ್ಯಕರವಾಗಿ ಕಾಣ್ತಾ ಇತ್ತು. ಅದು ಮಹಿಳೆಯರಿಗೆ ನಾವು ಅದ್ರ ಬಗ್ಗೆ ತರಬೇತಿ ನೀಡಿ ಸ್ವಯಂ ಉದ್ಯೋಗವನ್ನು ಕಲ್ಪಿಸ್ತಾ ಇರುವಂಥ ಒಂದು ಕಾಯಕ. ಅದರಲ್ಲಿ ಆ ಕಕ್ಕೂನ್ ಹಾರಗಳನ್ನ ಈಗ ತಗೊಂಡೋಗಿ ಬಿಸಾಕೋ ಅವಶ್ಯಕತೆ ಇರಲ್ಲ, ಅದು ಮನೆಯಲ್ಲಿ ಇಟ್ಕೋಬೋದು, ಎಷ್ಟೇ ತಿಂಗಳಿಟ್ರು ಅದು ಕೆಡಲ್ಲ. ಅವಾಗ ಅದ್ರ ಬಗ್ಗೆ ಆಸಕ್ತಿಯಿಂದ ಕೇಳ್ಕೊಳ್ತಾರೆ, ಇದು ನಿಲ್ ಮಾಡ್ತೀರಾ, ಹೆಂಗ್ ಮಾಡ್ತೀರಾ, ನನಗೆ ಬೇಕು ಅಂದರೆ ಪ್ರೋಗ್ರಾಮ್ಗೆ ಎಲ್ಲಿ ಕೊಡ್ಬೋದು. ಈಗ ನಮ್ಮಲ್ಲೇ ತಯಾರು ಮಾಡಿದಂಥ ಹನಿ ಇದೆ, ಆ ಹನಿ ಕೊಂಡ್ಕೋಬೇಕಾದ್ರೆ ಕೇಳ್ತಾರೆ, ಯಾವ ಇದರಿಂದ ತಗೊಂಡಿದ್ದು, ನಾವು ಮನೆಯಲ್ಲಿ ಜೇನು ಪೆಟ್ಟಿಗೆ ಇಟ್ಕೋಬೋದಾ, ಇಟ್ಕೋಬೇಕು ಅಂದರೆ ನಾನು ಏನು ಮಾಡಬೇಕು, ಅದನ್ನು ಹೆಂಗೆ ಸಾಕಾಣಿಕೆ ಮಾಡಬೇಕು, ಅದಕ್ಕೆ ಸಾಕಾಣಿಕೆ ಮಾಡೋಕ್ಕೆ ಬೇಕಾಗಿರುವಂಥ ಪ್ರಭೇದ ಯಾವುದು ಜೇನುನೊಣದ್ದು, ಈ ರೀತಿಯಾದಂಥ ತಾಂತ್ರಿಕ ಚರ್ಚೆಗೂ ಅವಶ್ಯಕತೆ ಇರುತ್ತೆ. ಅಲ್ಲಿ ಆ ಸ್ಥಳದಲ್ಲಿ ಕೊಂಡ್ಕೊಳ್ಳುವಾಗ ಆ ವಿಜ್ಞಾನಿಗಳ ಜೊತೆನೇ ಚರ್ಚೆ ಮಾಡೋದು, ಅದ್ರ ಬಗ್ಗೆ ತಿಳ್ಕೊಬೋದು. ಪ್ಲಸ್ ಅವ್ರು ಮಾಡೋ ಆಗಿದ್ರೆ ಮತ್ತೆ ಫರ್ದರ್ ಕಾಂಟ್ಯಾಕ್ಟ್ ನಂಬರ್ಸ್ಗಳು ತಗೊಂಡು ಅವ್ರನ್ನ ಭೇಟಿ ಮಾಡಿ ತಾವು ಉದ್ಯೋಗಿಗಳಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೋಬೋದು.
ಇವಾಗ ಕೃಷಿಕರು ಬರ್ತಾರೆ, ಇವಾಗ ಕೃಷಿಕರು ಬಂದು, ಯಾಕಂದ್ರೆ ಅವ್ರಿಗೂ ಹೊಸ ತಂತ್ರಜ್ಞಾನ ಬಗ್ಗೆ ಐಡಿಯಾ ಇರೋದಿಲ್ಲ. ಆ ಈ ಒಂದು ಕೃಷಿ ಸಂತೆ ಪ್ರತಿ ತಿಂಗಳು ನಡೆಯುತ್ತಪ್ಪ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಬಂದಾಗ ಅವ್ರಿಗೆ ಸಿಗುವಂತಹ ಬೆಂಬಲ ಏನು?
ಈಗ ನಮ್ಗೇನಾಗಿದೆ, ಕೃಷಿ ಸಂತೆನಲ್ಲಿ ಈಗ ರೈತರು ಬರ್ಬೋದು. ರೈತರು ಬಂದರೆ ಏನಾಗುತ್ತೆ, ಅವರು ಈ ಜೈವಿಕ ಗೊಬ್ಬರಗಳನ್ನ ಮಾರಾಟ ಮಾಡ್ತೀವಿ ನಾವು, ಜೈವಿಕ ಪೀಡೆನಾಶಕಗಳನ್ನ ಇಟ್ಟಿರ್ತೀವಿ, ಅಥವಾ ಬೇರೆ ಬೇರೆ ನಮ್ಮಿಂದ ಬಂದಿರುವಂಥ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಇರುತ್ತೆ. ಅವ್ರು ಅದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಅವಶ್ಯಕತೆ ಇದ್ದರೆ ಇದನ್ನ ಈಗ ಬೀಜೋಪಚಾರ ಮಾಡ್ಲಿಕ್ಕೆ ಬೇಕಾದಂಥ ಔಷಧಿಗಳಿರ್ತದೆ, ಅಂಥದ್ರ ಬಗ್ಗೆ ಚರ್ಚೆ ಮಾಡ್ಬೋದು, ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯಿಂದ ತಿಳ್ಕೊಬೋದು. ಬಟ್ ಅಲ್ಲಿ ಒಂದು ತಂತ್ರಜ್ಞಾನ ವರ್ಗಾವಣೆ, ಆಮೇಲೆ ನಮ್ಮಲ್ಲಿ ತಯಾರಾಗಿರುವಂಥ ಪದಾರ್ಥಗಳನ್ನು ಮಾರಾಟ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸೋದು ಬಹಳ ಮುಖ್ಯವಾದಂಥದ್ದು. ಮತ್ತೆ ಈ ವೇದಿಕೆಯ ಮೂಲಕ ನಿರಂತರವಾಗಿ ನಮಗೆ ಭೇಟಿ ನೀಡಿದಂಥವ್ರ ಜೊತೆ ನಿರಂತರವಾದಂಥ ಸಂಪರ್ಕವನ್ನು ಏರ್ಪಡಿಸುವಂಥ ಕೊಂಡಿಯಾಗಿ ಈ ಸೇತುವೆ, ಈ ಸಂತೆ ಕಾರ್ಯನಿರ್ವಹಿಸುತ್ತೆ. ಆ ಉದ್ದೇಶ ಇಟ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ.
ಒಟ್ಟಿನಲ್ಲಿ ಕೃಷಿಕರು ಮತ್ತೆ ಸಾರ್ವಜನಿಕರು ಮತ್ತೆ ಜಿ ಕೆ ವಿ ಕೆಯ ಕೊಂಡಿಯಾಗಿ ಈ ಕೃಷಿ ಸಂತೆ ನಿಂತಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಕೃಷಿ ಸಂತೆಯ ಮಾಹಿತಿ. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಾಶ್ರೀ, ಕರ್ನಾಟಕ ಟಿವಿ, bengaluru.